ಮಂಜುನಾಥ್ ಸಂಘದ್ದು ಸರ್.
ಹಾಂ.
ಈಗ ಹೊಸ ನಾಟಕ ಮಾಡ್ತಾ ಇದ್ದಾರೆ ಸರ್ ಅವರು. ಈಗ ನಾನು ಐದು ತಿಂಗಳಿಂದ ಕಟ್ಟಿರಲಿಲ್ಲ ದುಡ್ಡು.
ಹ್ಞೂ
ಕಟ್ಟಿಲ್ಲದಕ್ಕೆ ಅದು ಸ್ಟೇಟ್ಮೆಂಟ್ ಕೊಡು ಅಂತ ಕೇಳಿದ್ದಕ್ಕೆ ಬಂದೇ ಇರಲಿಲ್ಲ.
ಹ್ಞೂ
ಈಗೇನು ಹೇಳ್ತಾ ಇದ್ದಾರೆ ಅಂದರೆ ಬಂದುಬಿಟ್ಟು ಹೊಸ ಸಾಲ ಮಾಡಿಕೊಳ್ಳ್ರಿ, ಮತ್ತು ನಿಮಗೆ ರಿನಿವಲ್ ಮಾಡಿಕೊಡ್ತೀವಿ, ಎಷ್ಟು ಬೇಕಾದರೂ ಕಟ್ಕೊಂಡು ಹೋಗಿರಿ ಅಂತ ಹೇಳ್ಬಿಟ್ಟು ನಾಟಕ ಮಾಡ್ತಾ ಇದ್ದಾರೆ ಸರ್ ಅವರು.
ಹ್ಞೂ ಒಟ್ಟು ಸಾಲ ತಗೊಳ್ಳೇಬೇಕಂತ ಈಗ ಅವ್ರ ಹತ್ರ?
ಇರೋದೇ ಸಾಲ ಹೊಸದು ಮಾಡಿಸ್ಕೋಬೇಕಂತೆ.
ಅದನ್ನೇ ಹೆಂಗೆ ಹೊಸದು ಮಾಡ್ತಾರಮ್ಮ? ಈಗ ಹಳೇದನ್ನ ಸ್ಟೇಟ್ಮೆಂಟ್ ಕೊಡೋಕೆ ಹೇಳಿ ಸಾಕು. ಸ್ಟೇಟ್ಮೆಂಟ್ ಕೊಟ್ಮೇಲೆ ಹೊಸದು ಮಾಡ್ತೀವಿ, ನಮ್ಗೆ ಹಳೆ ಲೆಕ್ಕ ಬೇಕಲ್ವಾ?
ಇಲ್ಲ ಅಂತೆ. ಅದು ಹೆಂಗೆ ಈಗ ಸಂಘದವ್ರಿಗೆಲ್ಲ ನಿಮಗೆ ಟೈಮ್ ಸಿಗುತ್ತೆ, ಮತ್ತೆ ಇಪ್ಪತ್ತು ವರ್ಷ ಆದರೂ ಸಿಗ ಬಿಡೋದಿಲ್ಲ, ಬಡ್ಡಿಗೆ ಬಡ್ಡಿ ಹಾಕ್ತೀವಿ ಹಂಗೆ ಹಿಂಗೆ ಅಂತ ಹೆದರಿಸ್ಬಿಟ್ಟು ಆಧಾರ್ ಕಾರ್ಡು ಬ್ಲಾಕ್ ಮಾಡಿಬಿಡ್ತೀವಿ, ಎಜುಕೇಷನ್ ಮಕ್ಕಳು ಎಜುಕೇಷನಿಗೆ ಬರಲ್ಲ, ಸ್ಕಾಲರ್ಶಿಪ್ ಬರಲ್ಲ, ಏನಕ್ಕೂ ಬರಲ್ಲ, ಆ ಥರ ಮಾಡ್ತೀವಿ ಅಂತ ಹೆದರಿಸ್ತಾ ಇದ್ದಾರೆ ಸರ್.
ಹ್ಞೂ ಹ್ಞೂ ಯಾರು ಹೇಳಿದ್ದಂತ ಇದನ್ನ?
ಅದು ಮೇಡಮ್ಗಳು ಸರ್, ಸಂಘದ.
ಆಮ್ ಈ ಸಂಘ ಯಾರದಮ್ಮ ಇದು?
ಅದು ಧರ್ಮಸ್ಥಳ ಸಂಘ ಸರ್.
ಆ ವೀರೇಂದ್ರ ಹೆಗಡೆ ಅವರು ಅದೇ ಅದನ್ನ ಹೇಳಿರೋದಂತ, ಅದನ್ನ ಹೇಳಿದಾರಂತ.
ಅದೇನು ನೋಡಿ.
ಹಂಗಾರೆ ಒಂದು ಒಂದು ಅವ್ರದ್ದು ಲೆಟರ್ ಇಸ್ಕೊಳ್ಳಿ, ಈ ಥರ ಸಂಘ ಬ್ಯಾನ್ ಮಾಡಿಸ್ತೀವಿ, ಈ ಥರ ಆಧಾರ್ ಕಾರ್ಡ್ ಎಲ್ಲ ಬ್ಯಾನ್ ಮಾಡಿಸ್ತೀವಿ ಅಂತ ಹೇಳಿರೋಂಥದ್ದು ವೀರೇಂದ್ರ ಹೆಗಡೆ ಅವ್ರ ಕಡೆಯಿಂದ ಲೆಟರ್ ಇಸ್ಕೊಳ್ಳೋಕೆ ಹೇಳಿ, ಮಾಡ್ತಾನೆ ಅವ್ರ ಹತ್ರ ಕೊಡಿ.
ಹ್ಞೂ ಆ ಥರ ಆ ಥರ ಹೇಳ್ತಾ ಇದ್ದಾರೆ ಸರ್.
ಹ್ಞೂ ಏನಮ್ಮ ಇನ್ ಹ್ಞೂ ಇವ್ರು ಏನಮ್ಮ ಇವ್ರು ಇನ್ನೂ ಚಿತ್ರಹಿಂಸೆ ಕೊಡ್ತಾ ಇದಾರೆ ಜನಕ್ಕೆ.
ಮತ್ತೆ ಇದು
ನಿಮ್ಮ ಮೇಲ್ಗಡೆ ಕೂತ್ರೆ ನಿಮ್ಗೆ ಯಾರು ಗೊತ್ತಾಗ್ತಿಲ್ವಾ ಇದು? ಹಾಂ, ನಿಮ್ಮತ್ತೆ ಹೆಣ್ಮಕ್ಳನ್ನ ಹೊಟ್ಟೋರಿಸ್ತಾ ಇರೋದು ಈ ಮಟ್ಟಕ್ಕೆ.
ನೋಡಿರಿ ಸರ್, ಈಗ ಹೊಸಾದು ಈಗೆಲ್ಲ ಬಂದುಬಿಟ್ಟು ಐನೂರು ಐನೂರೇ ಕಟ್ಕೊಂಡು ಹೋಗ್ರಿ, ನಿಮ್ಗೆ ಎಷ್ಟು ವರ್ಷ ಬೇಕಾದರೂ ಸಾಲದ ಅವಧಿ ತಗೊಂಡು ಕಟ್ಟಿರಿ, ಹೊಸಾದು ಮಾಡಿಸ್ಕೊಂಡು ಅಂತ ಹೇಳ್ಬಿಟ್ಟು ಸಂಘದವ್ರಿಗೆ ಎತ್ಕೊಟ್ಬಿಟ್ಟಿದ್ದಾಳೆ.
ಹ್ಞೂ
ಈಗ ಬೇಕು ಅಂದರೆ ನಿಮ್ಗೆ ಹೊಸ ಸಾಲನೂ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಎರಡು ಲಕ್ಷ ಮೂರು ಲಕ್ಷ ಕೊಡ್ತೀವಿ ಅಂತ ಹೇಳಿ ಅವ್ರ ಹತ್ರ ಎಲ್ಲರ ಹತ್ರ ಹೆಬ್ಬೆಟ್ಟು ಸೈನು ಎಲ್ಲ ಮಾಡಿಸ್ಕೊಂಡು ಹೋಗಿದ್ದಾಳೆ ಸರ್.
ಹ್ಞೂ ಹ್ಞೂ ಏನಾದರೂ ಮಾಡ್ಕೊಳ್ಳಿ ನೋಡಿಮ್ಮ, ಏನೇ ತೊಂದರೆ ಆದರೂ ಅದು ಅವ್ರವರೇ ಜವಾಬ್ದಾರಿಗಳು.
ಸರ್ ನಾನು
ನಾವು ನಿಮ್ಮ ಹಾಂ ಹೇಳಿಮ್ಮ.
ನಾನು ಮಾಡಿಲ್ಲ ಸರ್, ಅದು ಹೆಬ್ಬೆಟ್ಟು ಕೊಟ್ಟಿಲ್ಲ, ನಾನು ಸೈನು ಮಾಡಿಲ್ಲ ಸರ್ ಆ ಥರ.
ಅಮ್ಮ, ಒಂದು ಹೆಬ್ಬೆಟ್ಟು ಕೊಟ್ಟಿದ್ದಕ್ಕೆ ಇಷ್ಟು ವರ್ಷ ನಿಮ್ಗೆ ಗೋಳಿಕೊಂಡಿದ್ದಾರೆ.
ಹೌದು.
ಹ್ಞೂ ಈಗ ಮತ್ತೆ ನೀವು ಹೆಬ್ಬೆಟ್ಟು ಕೊಟ್ಟು ಈಗ ಇನ್ನೆಷ್ಟು ಕತೆ ಮಾಡ್ತಾರೋ ಗೊತ್ತಿಲ್ಲ ಅವರು. ಭಯ ಆಗಲ್ವಾ ನಿಮಗೆ? ದುಡ್ಡುಗೋಸ್ಕರ ಇಷ್ಟೊಂದೆಲ್ಲ ಸಿಕ್ಕಾಕೋತೀರ ನೀವು ಅಂತ. ಅಮ್ಮ, ಜೀವನದಲ್ಲಿ ನಿಮ್ಗೆ ಯಾರು ಸಾಲನೇ ಕೊಡಲ್ಲ ಅಂತ ಅನ್ಕೊಂಡಿದ್ದೀರಾ ನಿಮ್ಮ ಊರಿನವರು ಅಂತ?
ಹ್ಞೂ ಸರ್, ಹಂಗೆ ಆಗಿದೆ ಸರ್.
ನಂಗೆ ಗೊತ್ತಾಗ್ತಿಲ್ಲ
ಈಗ ಈಗ ಅವ್ರು ಏನು ಹೇಳ್ತಿದ್ದಾರೆ, ಬ್ಯಾಂಕಲ್ಲೂ ಬ್ಯಾಂಕಲ್ಲೂ ಸಾಲ ಸಿಗಲ್ಲ ನಿಮಗೆ, ಯಾವ ಕಡೆ ಸಾಲ ಸಿಗಲ್ಲ, ಆ ಥರ ನಿಮ್ಮ ಆಧಾರ್ ಕಾರ್ಡ್.
ಅಲ್ಲಮ್ಮ. ಹಾಂ, ಆ ಒಂದು ಲೆಟ್ರ್ ಕೊಡಕ್ಕೆ ಹೇಳಿ ಅವ್ರದನ್ನ, ಎಲ್ಲೂ ಸಿಗಲ್ಲ ಅಂತ ಒಂದು ಲೆಟ್ರ್ ಕೊಡಕ್ಕೆ ಹೇಳಿ ಅವ್ರಿಗೆ.
ಹ್ಞೂ
ಈ ಆಧಾರ್ ಕಾರ್ಡ್ ಎಲ್ಲ ಬ್ಯಾನ್ ಮಾಡಿಸ್ತೀವಿ, ಬಂದ್ ಮಾಡಿಸ್ತೀವಿ, ಈ ಇಪ್ಪತ್ತು ವರ್ಷ ಆದ್ರೆ ಎಲ್ಲೂ ತಗೊಳ್ಳೋದಕ್ಕಾಗಲ್ಲ, ಇದನ್ನ ಒಂದು ಲೆಟ್ರ್ ಮಾಡೋದಕ್ಕೆ ಹೇಳಿ ಅವ್ರಿಗೆ. ಯಾರಿಗೆ? ವೀರೇಂದ್ರ ಹೆಗಡೆ ಅವ್ರಿಗೆ. ಅವ್ರದೇ ಅಲ್ವಾ ಅದು ಸಂಘ? ಸಂಘ ಅವ್ರದೇ ತಾನೆ.
ಅವ್ರದ್ದೇ ಅವ್ರದ್ದೇ.
ಮತ್ತೆ ಯಾಕೆ ಅವ್ರು ಮಾತಾಡ್ತಾ ಇಲ್ಲ ಈ ವಿಷಯದಲ್ಲಿ? ಈ ಹೆಣ್ಮಕ್ಳು ಯಾಕೆ ಇಷ್ಟೊಂದು ಗೋಳಿಕೋತಾ ಇದ್ರು ಕೂಡ, ಇಷ್ಟು ವರ್ಷದಿಂದ ಸುದ್ದಿ ಮಾಡ್ತಾ ಇದ್ರು, ಯಾಕೆ ಅವ್ರಿಗೆ ಗೊತ್ತಾಗ್ತಿಲ್ಲ? ಗೊತ್ತಾದ್ರೂ ಯಾಕೆ ಹೆಣ್ಮಕ್ಳ ಪರವಾಗಿ ನಿಲ್ತಾ ಇಲ್ಲ ಇವರು?
ಯಾಕೋ ಸರ ಮತ್ತೆ ಏನೋ ಬ್ಯಾಂಕ್ ಅವರು ಬರೇ ನಿಮಗೆ ಶ್ಯೂರಿಟಿ ಹಾಕಿರೋದು ಅಂತ ಹೇಳಿದ್ರಾ? ಶ್ಯೂರಿಟಿ ಹಾಕಿದಾರಲ್ವಾ, ಶ್ಯೂರಿ ನಾನು ಬ್ಯಾಂಕ್ ನಾನು ಕಟ್ಟಿಲ್ಲ ಅಂದರೆ ಶ್ಯೂರಿಟಿದಾರ್ಗೆ ಬ್ಯಾಂಕ್ನವ್ರು ಹಿಡ್ಕೋಬೇಕಲ್ಲ, ಹೋಗ್ರಿ ಹಿಡ್ಕೊಳ್ರಿ ಅವ್ರಿಗೆ, ಹಿಡ್ಕೊಳ್ರಿ.
ಹ್ಮ್ ಶೂರ್ಟಿ ಹಾಕ್ತಾನೆ ಇಟ್ಕೋಬೇಕಲ್ವಾ? ಈಗ ನೀವ್ ಹೇಳಿದೆ ಅಂತ ನಿಮ್ ಗಂಡನ್ಗೆ ಕೇಳ್ತಾರೆ ದುಡ್ಡು ಅಲ್ವಾ, ನೀವು ಶೂರ್ಟಿ ಹಾಕ್ತೀರಿ ಅಂತ.
ಹಾಂ ಹಿಡ್ಕೊ ಅಂಗಡಿ ಹತ್ರ ಹೋಗ್ಬಿಟ್ಟು ಅಣ್ಣ ತುಂಬ ತೊಂದರೆ ಆಗುತ್ತೆ, ನೀನು ಐವತ್ತು ವರ್ಷ ಆದ್ರೂ ಕಟ್ಟೋದೇನು ತಪ್ಪೋದಿಲ್ಲ, ಮತ್ತೆ ನಿನಗೆ ಬಡ್ಡಿಗೆ ಬಡ್ಡಿ ಬರುತ್ತೆ, ಕಟ್ಟಣ್ಣ, ಮೂವತ್ತು ಸಾವಿರ ಡ್ಯೂ ಐತೆ ಕಟ್ಟು, ಐನೂರು ಐನೂರು ಕಟ್ಟು ಅಂತ ಅಂಗಡಿ ಹತ್ರ ಬೇರೆ ಹೋಗಿ ಟಾರ್ಚರ್ ಸರ್ ನಮಗೆ.
ಹ್ಮ್ ಅಲ್ಲಮ್ಮ, ಮೊದಲು ಒಂದ್ ರೂಪಾಯಿ ಕಡಿಮೆ ಆದ್ರೂ ಇಸ್ಕೊತಾ ಇರ್ಲಿಲ್ಲ, ಬಾಯಿಗೆ ಬಂದಾಗ ಬೈತಾ ಇದ್ರು. ಈಗ ಅದೇನಮ್ಮ ಎಷ್ಟು ಬೇಕಷ್ಟು ಆಗುತ್ತೆ ಅಷ್ಟು ಕಟ್ಟಿ ಅಂತಾರೆ.
ಹೌದು.
ಯಾವ ಕಾನೂನಮ್ಮ ಇದು ಹಂಗಾರೆ?
ಹ್ಞೂ. ಯಾವ ಕಾನೂನು ಸರ್? ಅವರೇ ಮಾಡ್ಕೊಂಡಿರೋ ಕಾನೂನು ಸರ್ ಇದು, ನಮ್ಮ ಕಾನೂನು ಅಲ್ಲ, ಅವರೇ ಮಾಡ್ಕೊಂಡಿರೋದು.
ಮತ್ತೆ ಅಷ್ಟೊಂದು ಸುಳ್ಳು ಹೇಳ್ಬೇಕಮ್ಮ ಧರ್ಮಸ್ಥಳ ಸಂಘದ್ದು, ಅಷ್ಟೊಂದು ಸುಳ್ಳು ಹೇಳ್ಬೇಕಮ್ಮ ಇವರು.
ನೋಡಿರಿ ಸರ್ ಹೆಂಗೈತೆ ಈಗ ಹೊಸ ನಾಟಕ.
ಹ್ಮ್
ಈಗ ಯಾರೋ ಎಸ್ ಪಿ ಬೇರೆ ಪಿ ಒ ಆಫೀಸರಿಗೆ ಯಾರೋ ನಮ್ಮ ಮುಸ್ಲಿಮ್ಸ್ ಮೇಡಮ್ ಅಂತೆ, ಅವ್ರಿಗೆ ಕರ್ಕೊಂಡು ಬಂದುಬಿಟ್ಟು ಈ ಥರ ಮಾಡ್ತಾರಾ? ಮಾಡಬಾರ್ದು ಈ ಥರ, ನಾವೆಲ್ಲ ಆ ಥರ ಮಾಡೋ ಜಾತಿ ಜನ ಅಲ್ಲ, ಕಟ್ಟಬೇಕು, ಕಟ್ತೀವಿ.
ಆಯ್ತಮ್ಮ, ಕಟ್ತೀವಿ, ಕಟ್ಟಿಲ್ಲ ಅಂತ ಯಾರು ಹೇಳಿಲ್ವಲ್ಲ. Karnataka ದಲ್ಲಿ ಯಾರೋ ದುಡ್ಡು ತಗೊಂಡಿದ್ದಾರೆ, ಯಾರು ಕಟ್ಟಲ್ಲ ಅಂತಾನೆ ಹೇಳ್ತಿಲ್ಲ.
ಹ್ಞೂ
ಆದ್ರೆ ಕಟ್ಟಿರೋ ದುಡ್ಡಿಗೆ ಮೋಸ ಮಾಡ್ತಿದಲ್ಲ ಅವರು, ಅದ್ರ ಲೆಕ್ಕ ಕೊಡು ಅಂತ ಮಾತ್ರ ಕೇಳ್ತಿರೋದಲ್ವಮ್ಮ. ಒಳ್ಳೆ ಸಂಘ ಆದ್ಮೇಲೆ ಒಳ್ಳೆ ರೀತಿ ನಡ್ಕೋಬೇಕಲ್ಲಮ್ಮ ಅವರು.
ಹ್ಞೂ ಅಷ್ಟು ಹ್ಞೂ ಅದಿಲ್ಲ ಅಂತೆ ಸರ್, ಕಟ್ಟಬೇಕು ಎಲ್ಲ ಸರ್.
ಹ್ಮ್
ಒಂದು ಆರು ಏಳು ಜನ ಬಂದುಬಿಟ್ಟು ಟಾರ್ಚರ್ ಸರ್, ಮತ್ತೆ ಸುಮ್ಮನೆ ಟಾರ್ಚರ್. ಒಂದು ಐದು ತಿಂಗಳು ಆರಾಮಾಗಿದ್ವಿ ಮತ್ತೆ.
ಈ ಟಾರ್ಚರ್ ಕೊಡಕ್ಕೆ ಅವ್ರಿಗೆ ಯಾರು ಕಾನೂನು ಹೇಳ್ಕೊಟ್ಟಿದ್ದು? ಟಾರ್ಚರ್ ದುಡ್ಡು ಕಟ್ಟಬೇಕು, ಓಕೆ, ಕೊಟ್ಟಿದ್ರೆ ಓಕೆ. ಟಾರ್ಚರ್ ಕೊಟ್ಟು ಮರ್ಯಾದೆ ತೆಗೆಯೋದಕ್ಕೆ ಯಾರು ಅವ್ರಿಗೆ ಅಧಿಕಾರ ಕೊಟ್ಟಿದ್ದು?
ಹಾಂ.
ವೀರೇಂದ್ರ ಹೆಗಡೆ ಕೊಟ್ಟಿದ್ದಾರಾ? ಅವ್ರದೇ ತಾನೇ ಇದು ಸಂಘ.
ಹ್ಞೂ.
ಇಷ್ಟೆಲ್ಲ ನಡೀತಾ ಇದ್ರು ಕೂಡ ಅವರೆಲ್ಲ ಇದಾರೆ, ಇಲ್ಲೇ ಇದಾರೆ ತಾನೆ, ನೋಡ್ಬೇಕು ತಾನೆ.
ಅವ್ರದ್ದು ಹ್ಞೂ.
ಹೆಣ್ಮಕ್ಳಿಗೆ ಈ ತರ ತೊಂದರೆ ಕೊಡಬೇಡಿ, ಈ ತರ ಹೇಳಿ, ಈ ತರ ಲೆಕ್ಕ ಕೊಡಿ ಅಂತ ಅವ್ರು ಹೇಳ್ಬೇಕು ತಾನೆ.
ನೋಡಿ. ಹ್ಞೂ.
ಶ್ಯೂರಿಟಿ ಕೊಟ್ಟ ಮೇಲೆ ಅವರೇ ಕಟ್ಬೋದಲ್ವಾ ಹಂಗಾರೆ?
ಹ್ಞೂ. ಹ್ಞೂ.
ಕಟ್ಲಿ, ಇಲ್ಲಾಂದ್ರೆ ಅವರೊಂದು ಹೇಳ್ಬೋದಾಗಿತ್ತಲ್ವ, ನಾನು ಶ್ಯೂರಿಟಿ ಕೊಟ್ಟಿದ್ದೀನಪ್ಪ, ನೀವೆಲ್ಲ ದಯವಿಟ್ಟು ಕಟ್ಟಿ, ಒಳ್ಳೆ ಸಂಘ, ಆಮೇಲಿಂದ ಯಾವುದು ಬಡ್ಡಿ ಜಾಸ್ತಿ ಇಲ್ಲ ಅಂತ ಅವರೇ ಅನೌನ್ಸ್ ಮಾಡ್ಬೋದಲ್ವಾ?
ಹ್ಞೂ. ಹ್ಞೂ. ಸರ್ ಬೇಡ ಸರ್, ನಮ್ಮದು ಉಳಿತಾಯ ಐತೆ, ನಮ್ದು ಇನ್ಶೂರೆನ್ಸ್ ಕಟ್ಟಿರೋ ದುಡ್ಡು ಐತೆ, ಎಲ್ಲ ಪಿ ಆರ್ ಕೆ ಕಟ್ಟಿರೋ ದುಡ್ಡು ಐತೆ, ಜಮಾ ಮಾಡಲಿ ಬಿಡಿ ಸರ್ ನಮಗೆ,
ಹಾ ಅಲ್ವಾ,
ಮಾಡಲಿ, ಜಮಾ ಮಾಡಿಕೊಳ್ಳಿ. ಯಾಕೆ ನಮಗೆ ಟಾರ್ಚರ್? ನಮಗೆ ಕಟ್ಟೋಕ್ಕಾಗಲ್ಲ, ನಮ್ಮದು ಉಳಿತಾಯದ್ದು ಎಲ್ಲ ಎಷ್ಟೈತೋ ಅದಕ್ಕೂ ಹದಿನಾಲ್ಕು ವರ್ಷದಿಂದ ಬಡ್ಡಿ ಹಾಕಿರೋದು, ಇವ್ರು ಎಷ್ಟು ಹಾಕಿದಾರೆ ನಾವು ಎಷ್ಟು ಹಾಕಿದ್ದೀವಿ ಲೆಕ್ಕ ಕೊಟ್ಟು ಹಾಕ್ಲಿ ಹೇಳ್ರಿ.
ಕರೆಕ್ಟ್ ಅಲ್ವಮ್ಮ ನೀವು ಕೇಳೋದು?
ಹ್ಞೂ, ಅದು ಕೇಳಿದರೆ ಸರ್ ನಮಗೆ ಅವರು ಸಂಘದವರೆಲ್ಲ ಈಗ ಏನು ಹೇಳ್ತಿದ್ದಾರೆ ಮೇಡಮ್ಮು ಅವರು, ನಾನು ಲೆಕ್ಕ ಕೇಳ್ತೀನಲ್ಲ ಸರ್, ಅದಕ್ಕೆ ಏ ಅವ್ರದ್ದು ನಾನು ಡ್ಯೂ ಆದರೆ ಅದು ಹೆಂಗೆ ಕೊಡ್ತಾರೆ ನಿಮಗೆ ಸಾಲ ಅಂತ ನಾನು ಕೇಳಿದ್ರೆ ಅವರು ಎಸ್ ಬಿ ಹೇಳ್ತಾರಂತೆ, ಆ ಯಮ್ಮಂದು ಪಕ್ಕಕ್ಕಿಟ್ಟು ಆ ಯಮ್ಮಂದು ಆಧಾರ್ ಆಧಾರ್ ಕಾರ್ಡು ಲಾಕ್ ಮಾಡಿಸಿ ಕೆಲ್ಸಕ್ಕೆ ಬರ್ದಂಗೆ ಮಾಡಿಬಿಟ್ಟು ನಿಮಗೆ ಸಾಲ ಕೊಡ್ತೀವಿ, ನೀವೆಲ್ಲ ಕೊಡಿರಿ,
ಹ್ಮ್ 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 ಹ್ಮ್
ನೀವು ಕಟ್ಟಿರಿ ದುಡ್ಡು, ಆ ಯಮ್ಮಂದು ಲೆಕ್ಕನೇ ಬೇಡ, ಅವಳು ಯಾತಕ್ಕೂ ಬರಬಾರ್ದು, ಆ ಥರ ಮಾಡಾಕ್ಬಿಡ್ತೀವಿ ನಾವು, ನೀವು ಎಲ್ಲ ಕಟ್ಟಿರಿ ಅಂತ ಹೇಳ್ತಾರೆ ಸರ್.
ಹ್ಮ್ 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 ಈಗ ಒಂದು ಕೆಲಸ ಮಾಡಿ, ಆಧಾರ್ ಕಾರ್ಡು ಲಾಕ್ ಮಾಡಿದ್ರಂತ ನಿಮ್ದು, ಮಾಡಿಸ್ತಾರಂತ?
ಏನು ಮಾಡಿಸ್ತಾರೋ ಸರ್ ಗೊತ್ತಿಲ್ಲ ನಮಗೆ.
ಅಷ್ಟು ಅಲ್ಲ ಅಲ್ಲ ಅಷ್ಟೊಂದಿದ್ರೆ ನೀವು ಇವತ್ತೇ ಹೋಗ್ಬಿಟ್ಟು ಯಾವುದೊಂದು ಶೋರೂಮ್ನಲ್ಲಿ ಒಂದು ಮೊಬೈಲು ಒಂದು ಫ್ರಿಡ್ಜು ತಗೊಳ್ಳೋದಕ್ಕೆ ಹೋಗಿಮ್ಮ ಸಾಕು.
ಹಾಂ ಹಾಂ.
ಹಾಂ, ಅಲ್ಲಿ ಕೊಡ್ತಾರೆ, ಹೋಗಿ ಕೇಳಿ. ಲಾಕ್ ಮಾಡ್ದಲ್ಲಿ ಗೊತ್ತಾಗತ್ತೆ. ಲಾಕ್ ಮಾಡಕ್ಕೆ ಅವ್ರ ಸರ್ಕಾರ ಏನಮ್ಮ, ಬಡ್ಡಿ ವ್ಯವಹಾರ ಮಾಡೋರು.
ಅದೇ ಬಡ್ಡಿ ವ್ಯವಹಾರ ಮಾಡೋರಿಗೆ ಇಷ್ಟು ಐತಲ್ಲ ಸರ್, ನಾವು ದುಡಿದು ತಿನ್ನೋರ್ಗೆ ಇನ್ನೆಷ್ಟು ಇರಬಾರ್ದು ಹೇಳ್ರಿ ಸರ್. ನಾವು ದುಡಿತೀವಿ ರಿಟೈರ್.
ಅದು ಇದ್ದು ಈಗ ನಿಂತ್ಕೋಬೇಕು ಹೆಣ್ಮಕ್ಳು. ಎಲ್ಲಿ ಅನ್ಯಾಯ ನಡೀತಾ ಇದೆಯೋ ಅಲ್ಲಿ ಪ್ರಶ್ನೆ ಮಾಡಬೇಕು ನಿಮ್ಮಂತ ಹೆಣ್ಮಕ್ಳು.
ಹಾಂ ಹೌದು.
ಆಮೇಲೆ ನೀವು ಕಟ್ಟಲ್ಲ ಅಂತ ಹೇಳ್ತಾನೆ ಇಲ್ವಲ್ಲಮ್ಮ, ನೀವು ಕಟ್ಟಲ್ಲ ಅಂತ ಹೇಳ್ತಾನೆ ಇಲ್ವಲ್ಲ.
ಹಾಂ ನೋಡಿರಿ ಸರ್. ಇಲ್ಲ, ನಾನು ಹೇಳಲ್ಲ ಸರ್, ಕಟ್ಟಿದ್ದೀನಿ. ನನ್ನ ಲೆಕ್ಕ ಕೊಡಿರಿ, ನಾನು ಕಟ್ತೀನಿ. ಅದನ್ನೇ ಹೇಳಿದ್ದೀನಿ, ಸಾರಿ ಸಾರಿ ಹೇಳ್ತಾ ಇದ್ದೀನಿ, ನಮ್ಗೆ ಲೆಕ್ಕ ಕೊಡಿರಿ, ನಾನು ಕಟ್ತೀನಿ.
ಹ್ಮ್ ಹ್ಮ್
ಮತ್ತು ವಾರ ವಾರ ಕಟ್ಟೋಕ್ಕಾಗಲ್ಲ, ನಾನು ಬ್ಯಾಂಕಿಗೆ ಮಂತ್ಲಿ ಮಂತ್ಲಿ ಹಾಕ್ತೀನಿ, ತಿಂಗ್ಳಿಗೆ ಒಂದು ಸರಿ ಹಾಕ್ತೀನಿ ಅಂತ ಹೇಳ್ತಿದ್ದೀನಿ ಸರ್.
ಹ್ಮ್ ಮತ್ತೆ ಇದು ಅಲ್ಲ, ಜನಗಳಿಗೆ ಇಷ್ಟೊಂದು ಉಪಯೋಗ ಆಗೋದಂದ್ಮೇಲೆ ಇಷ್ಟೊಂದೆಲ್ಲ ಹೆಣ್ಮಕ್ಳ ಪರವಾಗಿದ್ವಿ, ಹೆಣ್ಮಕ್ಳು ಕುಂಕುಮ ಉಳಿಸ್ತೀವಿ, ನಮ್ಮ ಸಮಾಜ, ನಮ್ದು ಧರ್ಮ, ಇದು ಇದನ್ನಾರು ನೆನ್ಪು ಮಾಡ್ಕೋಬೇಕಲ್ವ ಅವರು?
ಹಾಂ. ಹ್ಞೂ ಹ್ಞೂ
ನಿಮ್ಮ ಕನ್ವಿನ್ಸ್ ಮಾಡ್ಬೇಕಲ್ವಾ?
ಹ್ಞೂ
ಹ್ಮ್
ಕುಂಕುಮ ಉಳ್ಸೋದು ಎಲ್ಲಿ ಸರ್, ಅವರೇ ಉಳ್ಕೊಳ್ಳಿ ಫಸ್ಟು.
ಇರ್ಲಿ.
ಅವರು ಹಾಂ.
ಈಗಮ್ಮ ನೋಡಿ, ಈಗ ಹಣ ತಗೊಂಡಿದ್ರೆ ನೀವು ಹೆಣ್ಮಕ್ಳು ಯಾವತ್ತೂ ಕೂಡ ಮೋಸ ಮಾಡಿಲ್ಲ ಸಂಘಕ್ಕೆ, ಆದ್ರೆ ಸಂಘ ಮೋಸ ಮಾಡ್ತಾ ಇದೆ, ಹೌದಾ?
ಸಂಘನೇ ಮೋಸ ಮಾಡ್ತದೆ ಸರ್ ನಮಗೆ. ಹೌದು
ಎಲ್ಲೋ ಒಂದ್ ಕಡೆ ಕೆರೆ ಕಟ್ಟಿಸ್ತೀನಿ ಅಂತ ಅಂದ್ಬಿಟ್ಟು ನಿಮ್ಮ ಹೆಣ್ಮಕ್ಳ ಕಣ್ಣಲ್ಲಿ ಕಣ್ಣೀರ್ ಹಾಕ್ಸೋದು ಯಾವ ನ್ಯಾಯಮ್ಮ? ಯಾರಿಗೋ ಒಬ್ರಿಗೆ ಪೆನ್ಷನ್ ಕೊಡ್ತೀನಿ ಅಂತ ಅಂದ್ಬಿಟ್ಟು
ಸರ್. ಕಣ್ಣೀರಲ್ಲ ಸರ್, ಕಣ್ಣೀರಲ್ಲ, ಸಮಾಧಿನೇ ಮಾಡ್ತಾ ಇದ್ದಾರೆ ಸರ್, ಸಮಾಧಿನೇ ಮಾಡ್ತಾ ಇದ್ದಾರೆ, ಕಣ್ಣೀರು ಹಾಕ್ಸೋದಲ್ಲ.
ಹ್ಮ್
ಈಗ ಮತ್ತೆ ಹೊಸ ಟಾರ್ಚರ್ ಸರ್. ಈಗ
ಆಧಾರ್ ಕಾರ್ಡ್ ಬ್ಯಾನ್ ಮಾಡಿಸ್ತೀವಿ, ಬಂದ್ ಮಾಡಿಸ್ತೀವಿ ಅಂತ
ಬಂದ್ ಮಾಡಿಸ್ತೀವಿ, ಬ್ಯಾನ್ ಮಾಡಿಸ್ತೀವಿ, ನೀವು ಕೆಲ್ಸಕ್ಕೆ ಬಾ.
ಯಾರಪ್ಪನ ಕೈನಲ್ಲೂ ಆಗಲ್ಲ ಅದು. ಏನ್ karnataka ನ ಏನ್ ಅನ್ಕೊಂಡಿದ್ದಾರೆ ಇವರು?
ಮತ್ತೆ ಇನ್ನೇನು karnataka ಅವ್ರದ್ದೇ ಸರ್, ನಮ್ಮದಲ್ಲ.
ಅಯ್ಯೋ ಅಮ್ಮ ನೋಡಿ, ತುಂಬಾ ಜನ ನಡೆಯಲ್ಲಮ್ಮ ಈ ಅನ್ಯಾಯಗಳು, ಅಕ್ರಮಗಳು.
ಹ್ಞೂ
ನಿಮ್ಮಂತ ಹೆಣ್ಮಕ್ಳು ಶಕ್ತಿ ನಿಂತಿದ್ದಾರೆ. ಏನ್ ಗೊತ್ತಮ್ಮ, ನಿಮಗ್ ಅನ್ಯಾಯ ಆಗ್ತಾ ಇದೆ, ಆ ಪದೇ ಪದೇ ಅನ್ಯಾಯ ಮಾಡ್ತಿದಾರಲ್ಲ, ಮೇಲ್ಗಡೆ ಕುತ್ಕೊಂಡು ನೋಡ್ತಾ ಇದಾರಲ್ಲ, ಇವ್ರಿಗೇನ್ ಮಾನ ಮರ್ಯಾದಿಲ್ವಾ?
ಹೌದು ಸರ್, ಹೌದು. ಹ್ಞೂ
ಏನ್ ಹೇಳ್ಬೇಕು? ಒಂದ್ ಪ್ರೆಸ್ ಮೀಟ್ ಯಾರು ಕರೆದು ಇಲ್ಲ ನಮ್ದು ಸರಿಯಾಗಿದೆ ಅಂತ ಹೇಳಿ ವಾರ ವಾರಕ್ಕೆ ನೀವು ಸಂಘ ನಡೆಯುತ್ತಲ್ಲಮ್ಮ, ಆ ಸಂಘದಲ್ಲಿ ನೋಡಪ್ಪ ನೀವು ತಗೊಂಡಿದ್ದು M P R K amount, ಒಂದು ಇನ್ಶೂರೆನ್ಸ್ ಅಮೌಂಟ್ ಎಷ್ಟಿದೆ, ನಿಮ್ದು ಉಳಿತಾಯ ದುಡ್ಡು ನೋಡೋ ಎಷ್ಟಿದೆ ಅಂತ ಬಂದಲ್ಲಿ ಕೊಟ್ಬಿಟ್ಟೋದ್ರೆ ಮುಗೀತಲ್ಲ.
ಹ್ಞೂ ಸರ್. ಹ್ಞೂ
ಯಾಕೆ ಪ್ರತಿ ದಿನ ಇಷ್ಟು ಜಗಳಗಳು ನಡೀತಾ ಇದೆ?
ಇಲ್ಲ, ನ್ಯಾಯದಿಂದ ಕಟ್ಟಿ ನಿಮ್ಮ ಲೆಕ್ಕ ತಗೊಳ್ಳಿರಿ, ಮತ್ತು ನಮ್ಮ ದುಡ್ಡಿಗೆ ಇಷ್ಟು ಬಡ್ಡಿ ನೀವು ಕಟ್ಟಿ ಹಾಕ್ರಮ್ಮ, ಕಟ್ರಮ್ಮ, ಈ ಥರ ಅಲ್ಲ ಈ ಥರ ಅಂತ ಹೇಳ್ಬೋದು ತಾನೇ ಸರ್. ನಮ್ಮ ಲೆಕ್ಕ ಯಾಕೆ ಕೊಡ್ತಾ ಇಲ್ಲ ಅವರು?
ಅದೇನೆ ಮತ್ತೆ ಅಲ್ವಾ? ಈಗ ನಾನು ಬಡ್ಡಿಗೆ ದುಡ್ಡು ಕೊಡ್ತೀನಿ ಅಂತ ಇಟ್ಕೊಳ್ಳಿ, ನೀವು ದುಡ್ಡು ಕೊಡ್ಲಿಲ್ಲ ಅಂದ್ರೆ ನಿಮ್ಮ ಆಧಾರ್ ಕಾರ್ಡ್ ನಾನು ಬ್ಯಾನ್ ಮಾಡೋಕ್ಕಾಗತ್ತೇನಮ್ಮ?
ಹಾಂ ಹಾಂ. ಹ್ಞೂ ಸರ್, ಮಾಡಿಸ್ಬಿಡ್ತಾರಂತೆ, ಎಲ್ಲ ಅವ್ರ ಕೈಯಾಗೆ ಐತಂತದು ಮಾಡೋದು.
ಅದರ ಅಪ್ಪನ ಕೈನಲ್ಲೂ ಆಗಲ್ಲ ಅವೆಲ್ಲ. ನೋಡಿಮ್ಮ, ನಿಮ್ಮಂಥ ಹೆಣ್ಮಕ್ಳು ಗೋಳಿಕೊಂಡ್ರೆ ನಾವು ಯಾವುದೇ ಚಾಲೆಂಜಸ್ಗೂ ನಿಂತ್ಕೋತೀವಿ.
ಹ್ಞೂ ಹ್ಞೂ ಅಲ್ಲ, ಮತ್ತೆ ಇನ್ನೊಂದು
ಬೇಡ, ಇಷ್ಟು ದಿನ ಬರೀ ಗೋಳಿಕೊಂತಾನೆ ಇದ್ದಾರೆ. ಎಷ್ಟು ಜನ ಹೆಣ್ಮಕ್ಳಿಗೆ ಮತ್ತೆ ಕಷ್ಟ ಕೊಡ್ ಕೊಡ್ಬೇಕು ಅನ್ಕೊಂಡು ಡಿಸೈಡ್ ಮಾಡಿದ್ರೆ ಅವ್ರ ಮನಸ್ಥಿತಿ ಏನಿದೆ? ಅವ್ರ ಮನುಷ್ಯರ ಅವರೆಲ್ಲ.
ಹಾಂ.
ಹ್ಞೂ ಸರ್, ದೊಡ್ಡ ಮನುಷ್ಯರು ಸರ್, ನಾವು ಕೆಲ್ಸಕ್ಕೆ ಬರ್ದೋರು, ಮತ್ತು ಏನು ಮಾಡ್ಬೇಕು ಸರ್ ಈಗ?
ಹ್ಞೂ ನೋಡಿಮ್ಮ,
ಅವ್ರು ದೊಡ್ಡ ಮನುಷ್ಯರು, ಏನು ಏನು ಆಟ ಆಡಿದರೂ ನಡೀತೈತಲ್ಲ ಸರ್.
ಒಂದು ಕೆಲಸ ಮಾಡಿ, ಬಂದು ಬಂದಾಗೆಲ್ಲ ವಿಡಿಯೋ ಮಾಡಿ ವಿಡಿಯೋ ಮಾಡಿ ವಿಡಿಯೋ ಮಾಡಿ ಕಳಿಸಿಮ್ಮ. ಆಮೇಲೆ ಅವ್ರು ಬಂದಮೇಲೆ ಅಟ್ಲೀಸ್ಟ್ ಯಾರು ಫೋನ್ ಗೀನೆಲ್ಲ ನನ್ನ ನನ್ನ ಹತ್ರ ಏನಾದ್ರು ಮಾತಾಡಲಿ ಅವರು. ಈಗ ನಾನೇ ಅಲ್ವಾ ಸುದ್ದಿ ಮಾಡೋದು, ಹೇಳ್ತೀನಿ ನೋಡಿ.
ಹ್ಞೂ ಸರ್, ನಾನು ಹೇಳಿದ್ದೀನಿ.
ಹಾಂ.
ಹ್ಞೂ, ಯಾವ ಬೋಳಿ ಮಗ ನಿನ್ಗೆ ಹೇಳ್ಕೊಟ್ಟಿದ್ದು ಅಂತ ಕೇಳಿದ್ರಾ? ಯಾವ ಬೋಳಿ ಮಗ ಯಾಕಮ್ಮ ಬೈತೀಯಾ, wrightnews ಅಂತ ಯೂಟ್ಯೂಬ್ನಲ್ಲಿ ಬರುತ್ತಲ್ಲ, ಅವನಿಗೆ ಫೋನ್ ಮಾಡಿ ಕೇಳಿಕೊಳ್ಳ್ರಿ ಅಂತ ಹೇಳಿದ್ದೀನಿ ಸರ್.
ಹ್ಞೂ ಹ್ಞೂ ಹೇಳಿದ್ರು ನನ್ಗೆ ಫೋನ್ ಮಾಡಿದ್ರೆ ಆಯ್ತಮ್ಮ, ಏ ಯಾಕಪ್ಪ ಈ ಥರ ಹೆಣ್ಮಕ್ಳಿಗೆಲ್ಲ ಮಿಸ್ಗೈಡ್ ಮಾಡ್ತೀಯ ಅಂತ ನನ್ನನ್ನು ಕೇಳಲಿ ಅಮ್ಮ, ನಾನೇ ಹೇಳ್ತೀನಿ.
ಹಾಂ.
ಇವಾಗ ನನಗೆ ಲೆಕ್ಕ ಕೊಟ್ಬಿಡಿ, ನಾನೇ ಅನೌನ್ಸ್ ಮಾಡಿಬಿಟ್ಟು ಎಲ್ಲ ಹೆಣ್ಮಕ್ಳಿಗೂ ಮತ್ತೆ ಕಟ್ಸೋಕೆ ಇವತ್ತು ಲಕ್ಷಾಂತರ ಜನ ಕಟ್ಟೋದು ಬಿಟ್ಟಿದ್ದಾರಲ್ಲಮ್ಮ, ಯಾಕೆ ಹೇಳಕ್ಕೆ ಹೋಗ್ತಿಲ್ಲ?
ಹಾಂ. ಹ್ಞೂ, ಬಿಟ್ಟಿದ್ದೀನಿ. ಹೌದು, ನಿಮ್ಮ ಕಡೆಯಿಂದಲೇ ನಾವು ನೆಮ್ಮದಿಯಿಂದ ಊಟನಾನ ಮಾಡ್ತೀವಿ.
ವರ್ಷಾನುಗಟ್ಲೆ ಕಟ್ಟೋದು ಬಿಟ್ಟಿದಾರಲ್ಲ, ಅವ್ರು ಯಾರಿಗೂ ನೋಟಿಸು ಬಂದಿಲ್ಲ, ಅವ್ರಿಗೆ ಯಾವುದು ಬ್ಯಾನೂ ಆಗಿಲ್ಲ, ಏನೂ ಆಗಿಲ್ಲ. ಎಷ್ಟು ವರ್ಷ ಅಂದರೆ ಜನ ಇನ್ನೂ ದಡ್ರಲ್ಲ, ಕೈನಲ್ಲಿ ಎಲ್ಲರ ಹತ್ರ ಮೊಬೈಲ್ ಇದೆ, ದಡ್ರಾಗಿಲ್ಲ ಯಾರನ್ನು, ಬುದ್ಧಿವಂತರಾಗ್ತಾ ಇದ್ದಾರೆ.
ಹೌದು. ಹ್ಞೂ.
ಇವ್ರ ಆಟಗಳು ನಿಂತೋಯ್ತು.
ಹಾಂ. ಹ್ಞೂ, ನಿಂತೋಯ್ತು ಸರ್, ಯಾವಾಗಲೋ ನಿಂತೋಯ್ತು.
ಒಳ್ಳೆ ಕಾನೂನು ಮಾಡ್ಕೊಂಡು ಒಳ್ಳೆ ರೀತಿಲಿ ಬಂದು ನಿಮಗೆಲ್ಲ ಲೆಕ್ಕ ಕೊಟ್ಟು ಬಡ್ಡಿ ವಸೂಲಿ ಮಾಡಿದ್ರೆ ಮುಗೀತಮ್ಮ. ನಾವು ಕೆರೆ ಕಟ್ಸಿದೀವಿ ಅಂತ ಕಣ್ಣೀರು ಹಾಕ್ಸೋದು, ಪೆನ್ಷನ್ ಕೊಡ್ತಾ ಇದೀವಿ ಅಂತ ನಿಮ್ಮ ಮನೆ ಮುಂದೆ ಬಂದು ಮರ್ಯಾದೆ ತೆಗೆದು ನಿಮ್ಮ ಸಾಯೋ ಮಟ್ಟಕ್ಕೆ ಮಾಡೋದು, ಸತ್ರು ಕೂಡ ಅಲ್ಲಿ ಬಂದು ಯಾರೊಬ್ಬರು ಸತ್ರು ಅಲ್ಲೂ ಬಂದು ದುಡ್ಡು ಇಸ್ಕೊಂಡು ಹೋಗಂತ, ಇದನ್ನು ಯಾವ ಕಾನೂನು ಹೇಳಿದೆ?
ಅಲ್ಲ ಸರ್, ಗಂಡ ಸತ್ರೂ ಆ ವಾರದ ದುಡ್ಡು ಕಟ್ಟಬೇಕು ಸರ್. ಗಂಡ ಸತ್ತೋಗಿದ್ದಾನಲ್ಲ, ಇನ್ಶೂರೆನ್ಸ್ ಮತ್ತೆ ಕ್ಲಿಯರ್ ಆಗುತ್ತೆ ಅಂತ ಕಟ್ಟಿರ್ತೀವಲ್ವ, ಗಂಡ ಸತ್ತೋದ್ರೂ ಆ ವಾರ ನಾವು ಹಣ ಕಟ್ಟಬೇಕು ಸರ್.
ಯಾಕೆ? ಹಾಂ. ಹ್ಮ್ ಹ್ಮ್ ಹ್ಮ್
ತುಂಬ ಕಾನೂನು ಸರ್ ಅದು.
ಓ
ಹ್ಞೂ, ಏನು ಮಾಡಬೇಕು ಅಂತಲೇ ಗೊ ಸರ್.
ಹ್ಮ್ ನೋಡಿಮ್ಮ, ಇಲ್ಲಿ ನೀವು ಸರ್ಕಾರ ನೆಂಚ್ಕೊಂಡು ಇದ್ರೆ ಆಗಲ್ಲ, ನಿಮಗ್ ತೊಂದರೆ ಆಗಿದೆ, ನೀವು ದನಿ ಎತ್ತಿ, ನಿಮ್ ದನಿ ಎತ್ತದಕ್ಕೆ ನಾನು ಖಂಡಿತವಾಗ್ಲೂ ಸುದ್ದಿ ಮಾಡ್ಕೊಡ್ತೀನಿ.
ಹ್ಞೂ. ಇಲ್ಲ.
ನೀವು ದನಿ ಎತ್ತಿ ಅಷ್ಟೇನೆ, ಯಾರ್ದು ಹೆಂಗಾರ ಹೋಗ್ಲಿ, ಅವ್ರಿಗೆ ಬೇಕಾ ಅವ್ರ ದನಿ ಎತ್ಕೊಳ್ಳಿ, ಇನ್ನೊಬ್ರಿಗೆ ಬೇಕಾ ಅವ್ರಿಗೆ ಮೋಸ ಆಗ್ತದೆ ಅವ್ರ ದನಿ ಎತ್ಕೊಳ್ಳಿ. ದುಡ್ಡು ಸಿಗುತ್ತೆ ಅಂತ ಅವರೆಲ್ಲ ಬಂದು ನಿಮ್ಮ ಮೇಲೆ ಆಕ್ರೋಶ ಮಾಡಿದ್ರೆ, ನಿಮ್ಮ ಮೇಲೆ ಅವರು ತೊಂದರೆ ಕೊಟ್ಟರೆ ನಾನು ಸುದ್ದಿ ಖಂಡಿತ ಮಾಡ್ತೀನಿ.
ಹೌದು ಸರ್.
ಈಗ ಆಲ್ರೆಡಿ ಜನಗಳಿಗೆ ಎಚ್ಚರ ಆಗಿದೆ, ಇನ್ಯಾವತ್ತು ಮತ್ತೆ ಮತ್ತೆ ಮೋಸ ಮಾಡಕ್ ಸಾಧ್ಯ ಇಲ್ಲ. ಅಷ್ಟು ತಾಕತ್ತಿದ್ರೆ ಧರ್ಮಸ್ಥಳ ಸಂಘದ ಯಾರಿದ್ದಾರೆ ಅವರು ಬಂದು ಒಂದು ಪ್ರೆಸ್ ಮೀಟ್ ಮಾಡಿ, ನಿಮ್ಮೆಲ್ಲರಿಗೂ ನಾನು ಶ್ಯೂರಿಟಿ ಕೊಟ್ಟಿದ್ದೀನಪ್ಪ, ಇಷ್ಟು ಪರ್ಸೆಂಟ್ ಇಂಟ್ರೆಸ್ಟು, ನಿಮ್ದು ಇನ್ಶೂರೆನ್ಸ್ ಇಲ್ಲಿದೆ, ನಿಮ್ದು ಉಳಿತಾಯ ದುಡ್ಡು ಇಲ್ಲಿದೆ, ಹೀಗಿದೆ ಅಂತ ಹೇಳ್ಬಿಟ್ಟು ಮಾಡಿದ್ರೆ ಮುಗೀತು.
ಸರ್ ಅದು
ಅದು ಬಿಟ್ಟು ಅಲ್ಲಿ ಕೆರೆ ಮಾಡಿದೆ ಇಲ್ಲಿ ಕೆರೆ ಮಾಡಿದೆ ಯಾಕೆ ಬೇಕು? ಜನಗಳ ಸಾಯಿಸ್ಬಿಟ್ಟು ಕೆರೆ ಮಾಡೋದು ಯಾಕಮ್ಮ ಬೇಕು?
ಅಲ್ಲ ಸರ್, ಅದು ಈಗ ಕೊಟ್ಟಿದ್ದಾರಲ್ಲ ಸರ್ ಹೆಬ್ಬೆಟ್ಟು, ನಿನ್ನೆ ಎಲ್ಲ ತಗೊಂಡೋಗಿದ್ದಾರಂತೆ ಹೆಬ್ಬೆಟ್ಟು ಸೈನು.
ಓ, ಮುಂದೆ ಕರ್ಮ ಐತೆ ಬಿಡಿ ನಿಮಗೆ.
ಇಲ್ಲ ಸರ್, ನಾನು ಕೊಟ್ಟಿಲ್ಲ ಸರ್.
ನೀವು ಕೊಟ್ಟಿಲ್ಲ, ಕೊಟ್ಟಿರೋರ್ಗೆ ಐತೆ ಬಿಡಿ ನೆಕ್ಸ್ಟ್ ನೋಡಿ.
ಇಲ್ಲ ಸರ್, ನಾನು ಕೊಟ್ಟಿಲ್ಲ. ಅದಕ್ಕೆ ಈಗ ಬೆಳಿಗ್ಗೆ ಬಂದುಬಿಟ್ಟು ನನ್ನ ಹತ್ರ ನೀನು ಕೊಟ್ಟಿಲ್ವಾ ಹೆಬ್ಬೆಟ್ಟು ಅಂದರೆ, ಇಲ್ಲಪ್ಪ ನಾನು ಕೊಡೋದಿಲ್ಲ, ನನ್ಗೆ ಲೆಕ್ಕ ಬರೋವರೆಗೂ ನಾನು ಯಾವ ಹೆಬ್ಬೆಟ್ಟು ಸೈನು ಮಾಡಲ್ಲ ಅಂತ ಹೇಳಿದರೆ, ಅಯ್ಯೋ ನನ್ನ ಹತ್ರ ಕಟ್ಟಿಸಿ ಹೆಬ್ಬೆಟ್ಟು ತಗೊಂಡೋದ್ಲು, ಈಗ ಏನು ಮಾಡಬೇಕು ಅಂದರೆ ನಾನೇನು ಮಾಡ್ಬೇಕು ಸರ್ ಅದಕ್ಕೆ?
ಮುಗೀತು ಮುಗೀತು ಬಿಡಿ. ಅವ್ರದ್ದು ಅವ್ರದ್ದು ಏನಾದ್ರು ಮಾಡ್ತಾರೆ. ಈಗ ಅಮ್ಮ, ಮೊದಲೇ ನಿಮ್ಮ ಒಂದು ಒಂದು ಆಧಾರ್ ಕಾರ್ಡು ಎರಡು ಫೋಟೋ ತಗೊಂಡು ಇಷ್ಟೊಂದೆಲ್ಲ ಕತೆ ಮಾಡಿದ್ದಾರೆ ಅವರು ಅಲ್ವಾ?
ಹ್ಞೂ. ಹಾಂ. ಹೌದು.
ನಿಮಗೆ ಗೊತ್ತಿದ್ದಂಗೆ ಅಕೌಂಟ್ ಮಾಡ್ಕೊಂಡಿದ್ದಾರೆ, ನಿಮಗೆ ಗೊತ್ತಿದ್ದಂಗೆ ಇನ್ಶೂರೆನ್ಸ್ ಮಾಡ್ಕೊಂಡು, ನಿಮಗೆ ಗೊತ್ತಿದ್ದಂಗೆ ಏನು ಬೇಕು ಮಾಡ್ಕೊಂಡಿದ್ದಾರೆ. ಈಗ ಮತ್ತೆ ಕೊಟ್
ಈಗ ಬರ್ಕೊಳ್ತಾರೆ ಸರ್, ಅವ್ರಿಗೆ ಹೆಬ್ಬೆಟ್ಟು ಕೊಟ್ಟಿದ್ದಾರೆ, ಸೈನ್ ಮಾಡಿದ್ದಾರೆ, ಈಗ ಏನು ಬೇಕಾದರೂ ಬರ್ಕೊಳ್ತಾರೆ.
ಮತ್ತೆ ಮುಗೀತು, ಏನು ಬೇಕಾದ್ರೂ ಬರ್ಕೋತಾರೆ ಈಗ.
ಹಾಂ, ಬರ್ಕೊಳ್ಳಿ.
ಹ್ಞೂ ಅನ್ಭವಿಸ್ಲಿ ಬಿಡಿ ಜನ. ಇನ್ನೂ ಎಷ್ಟು ಅಂತ ಬುದ್ಧಿವಂತರು, ನಾವು ಎಷ್ಟು ಅಂತ ಹೇಳೋಣಮ್ಮ.
ಅನ್ಭವ್ಸ್ಲಿ.
ಹೌದು ನೋಡಿರಿ ಸರ್.
ನಾನಂತೂ ಸಂಘದ ವಿರುದ್ಧ ಇಲ್ಲ, ಆದ್ರೆ ಸಂಘದಲ್ಲಿ ನಡೆಯುವಂತ ತೊಂದರೆಗಳ ವಿರುದ್ಧ ಆಗಿದ್ದೀನಿ. ಸಂಘದಲ್ಲಿ ನಡೆಯುವಂತ ಅನ್ಯಾಯದ ವಿರುದ್ಧ ಮಾತ್ರ ನಾನಿರೋದು. ಆಮೇಲೆ ನಿಮ್ಮನ್ನು ಕೂಡ ಕಟ್ಬೇಡಿ ಅಂತ ನಾನು ಹೇಳ್ತಿಲ್ಲ, ನೀವು ಕಟ್ಟಬೇಕು.
ಸರ್ ಅನ್ಯಾಯ
ಆದ್ರೆ ನಿಮ್ ನಿಮಗೆ ಲೆಕ್ಕ ಕೊಡೋವರೆಗೂ ಕಟ್ಬೇಡಿ, ಕೊಟ್ಟ ತಕ್ಷಣ ನೀವು ಕಟ್ಟಲೇಬೇಕಮ್ಮ, ಇಲ್ಲಾಂದ್ರೆ ನಾನು ನಿಮ್ಮ ಸುದ್ದಿನೂ ಮಾಡ್ಬಿಡ್ತೀನಿ.
ನಿಜ ಕಟ್ಟುತ್ತೀನಿ ಸರ್, ನಾನು ಕಟ್ಟಲ್ಲ ಅಂತ ಹೇಳಲ್ಲ. ನನಗೆ ಕರೆಕ್ಟಾಗಿ ಲೆಕ್ಕ ಕೊಡಲಿ ಸರ್, ನಾನು ಕಟ್ಟುತ್ತೀನಿ.
ಹ್ಮ್
ಇವತ್ತಿಂದಲೇ ಸ್ಟಾರ್ಟ್ ಮಾಡ್ತೀನಿ ಕಟ್ಟೋದು, ನನಗೆ ಲೆಕ್ಕ ಕೊಡಲಿ.
ಅಷ್ಟೇ ಅಷ್ಟೇ ಅಲ್ವಮ್ಮ? ಹಾಂ, ಓಕೆ.
ಹ್ಞೂ ಸರ್, ಕಟ್ಟುತ್ತೀನಿ. ಬಡ್ಡಿ
ಹಾಗಾದ್ರೆ ನಿಮ್ಮ ಸಂಘದಲ್ಲಿ ಯಾರು, ಆ ಸಂಘದಲ್ಲಿ ಬುಕ್ಕದ ಮೇಲೆ ಯಾರ್ದು ಫೋಟೋ ಇದೆ ಮಲ್ಲಿ ಬುಕ್ ಮೇಲೆ?
ವೀರೇಂದ್ರ ಹೆಗ್ಗಡೆದು.
ಅವ್ರು ಯಾರೋ ಒಂದು ಒಂದ್ಸಲ ಬಂದು ಮಾತಾಡಕ್ಕೆ ಹೇಳಿ. ಅವರೇನ ಹೆಣ್ಮಕ್ಳನ್ನ ಈ ಥರ ಟಾರ್ಚರ್ ಕೊಡಕ್ ಬಿಟ್ಟಿರೋದು ಅಂತ ಕೇಳಿ, ಅವರೇ ಬಿಟ್ಟಿರೋದ ಟಾರ್ಚರ್ ಕೊಡಕ್ಕೆ ಅಂತ ಕೇಳಿ.
ಹ್ಞೂ ಹಾಂ, ಬುಕ್ ಮೇಲೆ ಅವ್ರದ್ದೇ ಸರ್.
ಅವರಷ್ಟು ದೊಡ್ಡ ಮನುಷ್ಯರು ಅಂದಮೇಲೆ ದೊಡ್ಡ ಮನುಷ್ಯರು ದೊಡ್ಡತನದ ಮೆರಿಬೇಕಮ್ಮ. ನಾವು ಅಷ್ಟು ಕೋಟಿ ಖರ್ಚು ಮಾಡ್ತೀವಿ, ಇಷ್ಟು ಕೋಟಿ ಖರ್ಚು ಮಾಡ್ತೀವಿ ಅಂತ ನೀವು ಹೇಳ್ತಿರಲ್ಲ, ಯಾರು ದೊಡ್ಡದು?
ಹಾಂ
ನಿಮ್ಮಂಥವ್ರು ಬಡವರ ರಕ್ತದ ದೊಡ್ಡದು. ನಿಮ್ಮಂಥವ್ರು ಬಡವರ ರಕ್ತಕ್ಕೆ ಬೆಲೆ ಇಲ್ಲ ಇಲ್ಲಿ ಅಂದ್ರೆ ಲೆಕ್ಕ ಕೊಡ್ತಿಲ್ಲ. ಆಮೇಲೆ ಎಷ್ಟು ಕೋಟಿ ಜನ, ಎಷ್ಟು ಲಕ್ಷ ಜನ ಹಣ ತಗೊಂಡಿದ್ದಾರೆ. ಒಬ್ಬೊಬ್ರ ಹತ್ರನೂ ಕೂಡ ಒಂದೊಂದು ಸಾವಿರ ರೂಪಾಯಿ ಲೂಟಿ ಮಾಡಿದ್ರೆ ಎಷ್ಟಾಯ್ತಮ್ಮ ಒಂದು ದಿನಕ್ಕೆ? ಎಲ್ಲೋ ಒಂದು ಕಡೆ ಈಗ ಒಂದು ಕೋಟಿನ ಲೂಟಿ ಮಾಡ್ಬಿಟ್ಟು ಒಂದು ಐದು ಸಾವಿರ ದಾನ ಮಾಡ್ಬಿಟ್ರೆ, ನಾ ದಾನ ಮಾಡಿದೆ ದಾನ ಮಾಡಿದೆ ದಾನ ಮಾಡಿದೆ ಅಂದ್ರೆ ಇಷ್ಟು ಜನಕ್ಕೆ ಮೋಸ ಆಯ್ತಲ್ಲ.
ನೋಡಿ ಸರ್ ಎಷ್ಟು. ಹ್ಞೂ ಸರ್, ಅಲ್ಲ ತುಂಬ ದಾನ ಮಾಡ್ತಾರೆ.
ಹಾಗಾದ್ರೆ ಇಷ್ಟು ಜನ ಕಣ್ಣೀರ್ ಹಾಕ್ತಿದಾರಲ್ಲ,
ಹ್ಞೂ ಇಲ್ಲ, ತುಂಬ ದಾನ ಮಾಡಿದ್ದಾರೆ ಅವರು.
ಏನ್ ಮಾಡ್ಬೇಕು
ನೋಡ್ತಾ ಇದ್ದೀವಲ್ಲ ಸರ್ ಯೂಟ್ಯೂಬ್ನಲ್ಲಿ ದಾನ ಮಾಡಿರೋದು ಎಷ್ಟು ನೀಟಾಗಿ ದಾನ ಮಾಡಿದ್ದಾರೆ ಪಾಪ ಅವರು.
ಇಲ್ಲಿ? ಈಗ ನಿಮ್ಮ ಏನು ಸಂಘದ ವಿಚಾರ ಇದೆಯಲ್ಲಮ್ಮ, ಯಾವುದೇ ಕಾರಣಕ್ಕೆ ಅದಕ್ಕೂ ಸೈನ್ ಹಾಕ್ಬೇಡಿ.
ಹ್ಞೂ ಸರ್. ಇಲ್ಲ ಸರ್, ನಾನು ಹಾಕಿಲ್ಲ.
ಸೈನ್ ಹಾಕೋದ್ರೆ ನೀವೊಂದು ಕಾಪಿನ ಇಸ್ಕೋಬೇಕು. ಹಳ್ಳಿಗಳಲ್ಲಿ ಏನಾಗುತ್ತೆ ಅಂದ್ರೆ, ಅಯ್ಯೋ ಯಾರು ಆಡ್ಕೊಂಡ್ಬಿಡ್ತಾರೋ, ಅಯ್ಯೋ ಅವ್ರು ಆಡ್ಕೊಂಡ್ಬಿಡ್ತಾರೆ, ಅವರೆಲ್ಲ ಕಟ್ಟವ್ರಲ್ಲ ನಾನು ಕಟ್ತೀನಿ, ಅವರೆಲ್ಲ ಮಾಡ್ತೀನಿ ನಾನು ಮಾಡ್ತೀನಿ, ಈ ತರದೊಂದು ಬಂದ್ಬಿಟ್ಟಿದೆ. ಆಮೇಲೆ ಪಾಪ ಅವ್ರಿಗೆ ಎರಡು ಲಕ್ಷ ಮೂರು ಲಕ್ಷ ದೊಡ್ಡ ಅಮೌಂಟ್ ನೋಡಿರಲ್ಲ ಕೆಲವೊಬ್ರೆಲ್ಲ.
ಹ್ಞೂ ಸರ್, ಹೌದು ಸರ್, ಹೌದು. ನಮ್ಮಂಥವ್ರು ನೋಡಿ ಸಾಧ್ಯನೇ ಇಲ್ಲ.
ಆ ಆಸೆ ಹುಟ್ಟಿಸ್ಬಿಟ್ಟು ನಿಮ್ಮನ್ನೆಲ್ಲ ಧಮಕಿ ಮಾಡಿ ಕೊನೆಗೆ ಅವ್ರನ್ನೂ ಕೂಡ ಹಂಗೆ ನೋಡಿ, ಇಷ್ಟು ವರ್ಷ ಮೋಸ ಮಾಡಿದ್ದಾಯ್ತಲ್ವಾ, ಮತ್ತೆ ಮೋಸಕ್ಕೆ ಬೀಳ್ತಾರೆ ಅಂದಮೇಲೆ ನಮ್ಮ ಜನ ಯಾವ ಮಟ್ಟಕ್ಕೆ ಬುದ್ಧಿವಂತರಿದ್ದಾರೆ ಅವರು?
ಹೌದು. ಹಾಂ ಸರ್, ಅದು ಎಲ್ಲ ಕೊಟ್ಟು ಸೈನ್ ಮಾಡಿ ಮಾಡಿ ಹೆಬ್ಬೆಟ್ಟು ಕೊಟ್ಟ ಮೇಲೆ ಬಡ್ಕೊಂತಿದ್ದಾರೆ ಈಗ, ಅಯ್ಯೋ ಮಾಡಬಾರ್ದಾಗಿತ್ತು ಅಂದರೆ ನಾವೇನು ಮಾಡ್ಬೇಕೀಗ?
ಹ್ಮ್ ಈಗಲೂ ಏನಿಲ್ಲ, ಹೋಗಿ ಕೇಳಕ್ ಕೇಳಿ, ತೊಂದರೆ ಇಲ್ಲ, ಅವ್ನು ಕಂಪ್ಲೇಂಟ್ ಮಾಡಿಸಿ, ಏನು ತೊಂದರೆ ಇಲ್ಲ.
ಹ್ಞೂ
ಅದು ಮುಂದೆ ಏನು ಮಾಡ್ಬೇಕಂತ ಅದನ್ನು ಹೇಳ್ತೀನಿ ನಾನು, ಸುದ್ದಿಗಳು ನೋಡ್ತಾ ಇರಿಮ್ಮ. ಹ್ಞೂ, ಮನೆ ಹತ್ರ ಬಂದು ತೊಂದರೆ ಕೊಟ್ಟರೆ ದಯವಿಟ್ಟು ಹೇಳಿಮ್ಮ. ಹಾಗೆ ನಿಮ್ಮ ವೀರೇಂದ್ರ ಹೆಗಡೆ ಅವರು ಕೂಡ ಹೇಳಿ, ನೀವು ಶ್ಯೂರಿಟಿ ಕೊಟ್ಟಿದ್ರೆ ಅವ್ರಿಗೇನಾದ್ರೂ ಬ್ಯಾಂಕಿಂದ ನೋಟಿಸ್ ಹೋಗಿದ್ಯಾ?
ಹ್ಞೂ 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 ಇಲ್ಲ ಸರ್, ಯಾವ ಸುದ್ದಿನೇ ಇಲ್ಲ ಸರ್.
ಕೊಟ್ಟಿದ್ದಾರಾ?
ಅದು ಇವರೇ ಇವರೇ ಎಲ್ಲ ಮಾತಾಡ್ತಾ ಇರೋದು, ಯಾವ ಸುದ್ದಿ
ಅವ್ರಿಗೆ ಹೋಗ್ಬೇಕಲ್ವಾ? ಯಾಕೆಂದ್ರೆ ಒಂದು ಸಾ ಈಗ ನಾನು ಸಾಲ ತಗೋತೀನಿ, ಯಾರೊಬ್ಬ ಶ್ಯೂರಿಟಿ ಕೊಡ್ತಾನೆ ಅಂದ್ರೆ ಆ ಶ್ಯೂರಿಟಿ ಒಂದು ಕೂಡ ಅಲ್ಲಿ ಕಂಪ್ನಿಲಿ ಇರುತ್ತಲ್ವಾ?
ಹೋಗುತ್ತೆ ಸರ್. ಕಟ್ಟಿಲ್ಲ ಅಂದರೆ ನಾನು ನೋಟಿಸ್ ಹೋಗುತ್ತೆ ಬ್ಯಾಂಕಿಂದ.
ಹ್ಮ್ ಅಲ್ವಾ?
ಹ್ಞೂ ಹ್ಞೂ ಸರ್,
ಹಾಗಾಗಿ ಈಗ ಆರಾಮಾಗಿರಿಮ್ಮ. ಈಗ ಈಗ ಹೆಂಗಿದ್ರು ಆರಾಮಾಗಿರಿಮ್ಮ. ತೊಂದರೆ ಕೊಟ್ಟರೆ ವಿಡಿಯೋ ಮಾಡಿ, ಬಂದ ತಕ್ಷಣ ವಿಡಿಯೋ ಮಾಡಿ ಮಾಡಿ ಕಳಿಸಿಮ್ಮ, ಓಕೆನಾ?
ಆಯಿತು
ಹ್ಞೂ, ಎಲ್ಲ ಯಾವಾಗ ಕಾನೂನು ಸರಿಯಾಗಿ ಬರುತ್ತೋ ಅವಾಗ ನಾನೇ ಹೇಳ್ತೀನಿ ಕಟ್ಟಿ ಅಂತ, ಸವ ಕಟ್ಟಿ, ಸರಿನಾ?
ಸರ್.
ನನ್ನ ಮೇಲೆ ನಂಬಿಕೆ ಇದೆಯಾ ಹೋಗಲಿ ನಿಮಗೆ?
ಕಟ್ಟಲ್ಲ ಸರ್ ನಾನು ಸ್ಟೇಟ್ಮೆಂಟ್.
Wrightnews ಮೇಲೆ ನಂಬಿಕೆ ಇದೆಯಾ?
ನಂಬಿಕೆ ಇರೋದಕ್ಕೆ ಸರ್ ನಾನು ಕಾಲ್ ಮಾಡಿ ಕೇಳ್ತಾ ಇರೋದು, ನಿಮ್ಮ ಮೇಲೆ ನಂಬಿಕೆ ಇರೋದಕ್ಕೆ ನಾನು ಕಾಲ್ ಮಾಡಿದ್ದು ಸರ್.
ಓಕೆ, ನಮ್ಮ ಸುದ್ದಿಯಿಂದ ಉಪಯೋಗ ಆಗಿದೆಯಾ?
ಆಗೈತೆ ಸರ್, ನಿಮ್ಮ ಸುದ್ದಿಯಿಂದ ಉಪಯೋಗ ಏನು, ನಾವು ಅನ್ನ ತಿಂತಿದ್ದೀವಿ ಸರ್, ನೆಮ್ಮದಿಯಿಂದ ಊಟ ಮಾಡ್ತಾ ಇದ್ದೀವಿ.
ಸರಿ ಮಾ, ಆಯಿತು. ಹಾಗಾದ್ರೆ ನೆಕ್ಸ್ಟ್ ಬಂದ ತಕ್ಷಣ ವಿಡಿಯೋ ಮಾಡಿ ಕಳಿಸಿ. ಏನೇ ಇದ್ರೂ ನನಗೆ ಕಾಲ್ ಮಾಡಿ, ಎಷ್ಟೊತ್ತಾದರೂ ಪರವಾಗಿಲ್ಲ, ನಿಮ್ಗೆ ಸಮಸ್ಯೆ ಬಂದ ತಕ್ಷಣ ನನಗೆ ಕಾಲ್ ಮಾಡಿ ಮಾ.
ಹಾಂ,
ನೀವುಗಳು ಒಳ್ಳೇದು ಚೆನ್ನಾಗಿದ್ರೆ ಖುಷಿಯಾಗಿದ್ರೆ ಸಾಕು ಮಾ, ನಿಮ್ಗೆ ಬಾಕಿ ಬೇಡ.
ಆಯಿತು ಸರ್, ಆಯಿತು ಸರ್.
ಹಾಂ ಸರಿ ಅಮ್ಮ, ಓಕೆ ಮಾ.
ಹ್ಞೂ.